ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Pink Hoysala ಬಗ್ಗೆ ಯಾರಿಗ್ ಗೊತ್ತಿಲ್ಲ? Pink Hoysala ಈಗ ಸಿಕ್ಕಾಪಟ್ಟೆ ಫೇಮಸ್. ಎಲ್ಲಿ ಹೆಣ್ಮಕ್ಳಿಗೆ ತೊಂದರೆ ಆಗತ್ತೆ ಅಲ್ಲಿ Pink Hoysala ಇರತ್ತೆ, ಜೊತೆಗೆ ಒಂದು ಹೆಣ್ಣು ಪೊಲೀಸ್ ಕೂಡ ಇರ್ತಾರೆ. ಇನ್ನು ಇದೀಗ Bengaluru ಇನ ಪ್ರತಿ ಠಾಣೆಗೂ Pink Hoysala ವಾಹನ ಇರತ್ತೆ ಅಂದ್ರು Siddaramaiah. ಹೌದು, Bengaluru ಇನಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಇರೋ ಮಹಿಳೆಯರ ಮೇಲಿನ ದೌರ್ಜನ್ಯವನ್ನ ಕಂಟ್ರೋಲ್ ತರಲು ನಗರದ ಪ್ರತಿ ಪೊಲೀಸ್ ಠಾಣೆಯಲ್ಲಿ Pink Hoysala ವಾಹನವನ್ನ ನಿಯೋಜಿಸುವಂತೆ ಮುಖ್ಯಮಂತ್ರಿ Siddaramaiah ಸೂಚಿಸಿದ್ದಾರೆ. Bengaluru ಇನಲ್ಲಿ ನಡೆದ ಹಿರಿಯ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆ ಬಳಿಕ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, Bengaluru ಇನಲ್ಲಿರೋ ನೂರ ಹತ್ತು ಪೊಲೀಸ್ ಠಾಣೆಗಳಿಗೂ ಇನ್ನೊಂದು ವಾರದಲ್ಲಿ Pink Hoysala ವಾಹನ ನಿಯೋಜಿಸಲಾಗುವುದು ಅಂತ ಹೇಳಿದ್ದಾರೆ. ರಾಜಧಾನಿಯಲ್ಲಿ ನಿರಂತರವಾಗಿ ನಡೀತಾ ಇರೋ ಮಹಿಳೆಯರ ಮೇಲಿನ ದೌರ್ಜನ್ಯವನ್ನ ನಿಯಂತ್ರಣಕ್ಕೆ ತರಲು Karnataka ಸರ್ಕಾರವು ಏಪ್ರಿಲ್ ತಿಂಗಳಲ್ಲಿ ಆರಂಭಿಸಿದ ಸುರಕ್ಷಾ ಆಪ್ ಮತ್ತು Pink Hoysala ವಾಹನದ ಸೌಲಭ್ಯದ ಕುರಿತು Bengaluru ಇನಾದ್ಯಂತ ಮೆಚ್ಚುಗೆ ಅಂತೂ ವ್ಯಕ್ತವಾಗಿದೆ. ಅಫ್ಕೋರ್ಸ್ ಹೌದು, Pink Hoysala ಅಂತೂ ನಿಜಕ್ಕೂ ಸೂಪರ್. ಯಾಕಂದ್ರೆ ಎಷ್ಟೋ ಸರಿ ಹೆಣ್ಮಕ್ಳಿಗೆ ಏನಾದ್ರೂ ತೊಂದರೆ ಆದಾಗ ಪೊಲೀಸರ ಹತ್ರ ಹೇಳಕ್ಕೆ ತುಂಬಾನೇ ಮುಜುಗರ ಪಟ್ಕೋತಾರೆ. ಆದ್ರೆ ಈ Pink Hoysala ಬಂದಿರೋದ್ರಿಂದ ಹೆಣ್ಮಕ್ಳಿಗೆ ನಿಜಕ್ಕೂ ಅವ್ರ ಏನೇ ಪ್ರಾಬ್ಲಮ್ಸ್ ಇದ್ರು ಹೇಳ್ಕೊಳಕ್ಕೆ ತುಂಬಾನೇ ಫ್ರೀ ಅನ್ಸುತ್ತೆ. ಯಾಕಂದ್ರೆ ಪೊಲೀಸ್ ಕೂಡ ಒಬ್ಬ ಹೆಣ್ಣು, ಸೊ ಹಾಗಾಗಿ ಒಬ್ಬ ಹೆಣ್ಣಿನ ಕಷ್ಟ ಒಬ್ಬ ಹೆಣ್ಣೆ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ. ಅಂಡ್ Pink Hoysala ಬಂದ್ಮೇಲಂತೂ ಕೆಲವು ಕಡೆ ಆದಷ್ಟು ಮಹಿಳೆಯರ ಮೇಲೆ ಆಗ್ತಾ ಇರೋ ದೌರ್ಜನ್ಯ ಆಗ್ಬೋದು ಅಥವಾ ಏನೇ ಒಂದು ತೊಂದರೆ ಆಗ್ಬೋದು ಕಂಟ್ರೋಲ್ಗೆ ಬರ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ನೋಡೋಣ, Siddaramaiah ಹೇಳಿರೋ ಪ್ರಕಾರ Bengaluru ಇನ ಪ್ರತಿ ಪೊಲೀಸ್ ಸ್ಟೇಷನ್ಗೂ ಇನ್ ಮುಂದೆ Pink Hoysala ವ್ಯಾನ್ ಇರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಏನಾಗತ್ತೆ ಮುಂದಕ್ಕೆ ಅಂತ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕಂತ ಅನ್ಸಿದ್ರೆ ಧಾರಾಳವಾಗಿ ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.